ಇಸ್ಕಾನ್ನ ನರಸಿಂಹ ಗಿರಿಧಾರಿ ಮಂದಿರ HBR ಬಡಾವಣೆ ವತಿಯಿಂದ ಬೆಂಗಳೂರು ಕೇಂದ್ರ, ಉತ್ತರ ಹಾಗೂ ಪೂರ್ವ ವಿಭಾಗದ ವ್ಯಾಪ್ತಿಯಲ್ಲಿ ವಿಶ್ವ ಪ್ರಸಿದ್ಧ ಜಗನ್ನಾಥ ಸ್ವಾಮಿ ರಥಯಾತ್ರೆ ಅದ್ದೂರಿಯಿಂದ ನಡೆಯಿತು. ಹೌದು, ಬಾಣಸವಾಡಿಯ ಮುಕ್ಕುಂಟಮ್ಮ ದೇವಸ್ಥಾನದಿಂದ HBR ಲೇಔಟ್ನ ಇಸ್ಕಾನ್ ಮಂದಿರದವರೆಗೂ ಸಾವಿರಾರು ಭಕ್ತರು ರಥವನ್ನು ಎಳೆಯುತ್ತಾ ನೃತ್ಯ, ನಾಟ್ಯ, ವಾದ್ಯಗೋಷ್ಠಿಗಳೊಂದಿಗೆ ಹರಿನಾಮ ಸ್ಮರಣೆ ಸಂಕೀರ್ತನೆ ನಡೆಸುತ್ತಾ ಪ್ರಸಾದ ವಿತರಿಸುವ ಮೆರವಣಿಗೆ ಸಾಗಿತು. ಇನ್ನು ರಥಯಾತ್ರೆಯಲ್ಲಿ ಶ್ರೀಮಾನ್ ಋಷಿಕುಮಾರ್ ದಾಸರು, ಉತ್ತರ ಭಾರತದ ಇಸ್ಕಾನ್ ಪರಿಷತ್ನ ಅಧ್ಯಕ್ಷರು ಹಾಗೂ ಶ್ರೀಮಾನ್ ಸತ್ಯಗೋಪಿನಾಥ್ ದಾಸರು ಆಶೀರ್ವಚನ ನೀಡಿದ್ದು ರಥಯಾತ್ರೆಗೆ ಮತ್ತಷ್ಟು ಮೆರುಗನ್ನು ನೀಡಿತು. ಮಂಜುನಾಥ್, ರಾಮಣ್ಣ, ಅಗರ ಪ್ರಕಾಶ್, ವೆಂಕಟೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. NKS TV4 news bureau, ಕೆಆರ್ ಪುರ.
Hare Rama, Rama Rama, Hare Hare, Hare Krishna.
ಇವತ್ತು ವಿಶೇಷವಾಗಿ ಇಸ್ಕಾನ್ ನರಸಿಂಹಗಿರಿಧಾರಿ ಮಂದಿರದಿಂದ ನಾವು ಜಗನ್ನಾಥ ರಥೋತ್ಸವವನ್ನು ಮಾಡ್ತಿದ್ದೀರಿ. ರಥೋತ್ಸವ ಅಂತಂದರೆ ಹೆಸರು ಹೇಳ್ತಿರೋಂಗೆ ಸ್ವಾಮಿಯನ್ನು ರಥದಲ್ಲಿ ಕೂರಿಸ್ಕೊಂಡು ಒಂದು ಉತ್ಸವದಂತೆ ನಾವು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗುವಂಥದ್ದು. ಜಗನ್ನಾಥ ಸ್ವಾಮಿ ಅಂತಂದರೆ ಭಗವಂತ ಕೃಷ್ಣನೇ. ಯಾರೆಲ್ಲ ಭಕ್ತರು ದೇವಸ್ಥಾನಕ್ಕೆ ಬರಲ್ವೋ, ಯಾರೆಲ್ಲ ಬರೋಕ್ಕಾಗಲ್ವೋ ಅಂಥವ್ರನ್ನ ಆ ಸ್ವಾಮಿನೇ ದೇವಸ್ಥಾನದಿಂದ ಆಚೆ ಹುಡ್ಕೊಂಡು ಬರುವಂಥ ಒಂದು ಉತ್ಸವ. ಹಾಗಾಗಿ ಇದು ಬಹಳ ವಿಶೇಷ. ನೋಡಿ, ಕೆಲವರು ಎಷ್ಟೋ ಕೆಲವೊಂದು ಬ್ಯುಸಿ ಆಗಿರ್ತಾರೆ, ಅಥವಾ ಇಷ್ಟ ಇರೋದಿಲ್ಲ, ಅಥವಾ ಕೆಳಗಡೆ ಒಳಗಡೆ ಪ್ರವೇಶ ಇಲ್ಲ. ಇಂಥ ಜನರನ್ನು ಕೂಡ ಉದ್ಧಾರ ಮಾಡೋದಕ್ಕೆ ಇವತ್ತು ಬೀದಿ ಬೀದಿ ಅವ್ರ ಮನೆಗೆ ಹುಡ್ಕೊಂಬರುವಂಥ ಯಾರಾದರೂ ಒಬ್ಬ ಸ್ವಾಮಿ ಇದ್ದಾನೆ ಅಂತಂದರೆ ಆತ ಜಗನ್ನಾಥ ಸ್ವಾಮಿ.
ಹರೇ ಕೃಷ್ಣ. ಇವತ್ತು HBR layout ISKCON ಪರವಾಗಿ ಜಗನ್ನಾಥ ರಥಯಾತ್ರ ಪ್ರಾರಂಭವಾಗಿದೆ. ಪೂರಿ ಜಗನ್ನಾಥರ ರಥಯಾತ್ರ ಅದೇ ರೀತಿಯಲ್ಲಿ ಇಲ್ಲಿ ಜಗನ್ನಾಥ ರಥಯಾತ್ರ ನಡೀತಾ ಇದೆ. ಯಾವತ್ತು ಮಂದಿ ಭಕ್ತಗಣ ಎಲ್ಲ ಅದರಲ್ಲಿ ಭಕ್ತಿ ಭಾವನದಿಂದ ಆ ಜಗನ್ನಾಥ ರಥಯಾತ್ರ ಅಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆ ಜಗನ್ನಾಥರ ಅನುಗ್ರಹ ಇರಬೇಕು. ಇಸ್ಕಾನ್ ಪರವಾಗಿ ವಿಶ್ವವ್ಯಾಪ್ತ 4000 ನಗರದಲ್ಲಿ ಈ ಜಗನ್ನಾಥ ರಥಯಾತ್ರ ನಡೀತಾ ಇದೆ.